ಸರ್, ಖಂಡಿತ ಇದು ನಾನು ಹೇಳಬೇಕು ಅಂದ್ಕೊಂಡಿದ್ದೆ. ನನಗೆ ನಾನು ಹಿಂದೆ ಮಾಡಿದಂಥ ಚಿತ್ರಗಳಲ್ಲೂ ಕೂಡ ನನ್ನ ಈ ನಮ್ಮ ಕರ್ನಾಟಕದ ಗಾಯಕರೇ ಹೆಚ್ಚಾಗಿ ನಾನು ಬಳಸಿರೋದು ಸರ್. ಬಾಂಬೆ ಸಿಂಗರ್ಸು, ಚೆನ್ನೈ ಸಿಂಗರ್ಸು, ಆಂಧ್ರ ಸಿಂಗರ್ಸ್ಗೆ ಹೋಗಿಲ್ಲ. ಯಾವುದೋ ತುಂಬ ಡಿಮ್ಯಾಂಡ್ ಆದಾಗ director side, sorry, music director side, producer side demand ಆದಾಗ ಹಾಡ್ಸಿರೋದುಂಟು. ಬಾಂಬೆ ಸಿಂಗರ್ಗಂತೂ ಹೋಗೇ ಇಲ್ಲ. ಈ ಪಿಕ್ಚರ್ಗೆ ನಾನು ಹೋಗಿರೋದು ಫಸ್ಟ್ ಟೈಮು. ಮುಂದಿನ ಚಿತ್ರಗಳಲ್ಲಿ ಯಾವುದೇ ಕಾರಣಕ್ಕೂ ನನ್ನ ಸಿನಿಮಾದಲ್ಲಿ ಯಾವುದೇ ಮ್ಯೂಸಿಕ್ ಡೈರೆಕ್ಟರ್ ಇರಲಿ, ಯಾವುದೇ ಹೀರೋ ಇರಲಿ, ನಾನು ಬಾಂಬೆ ಸಿಂಗರ್ಸ್ಗಳನ್ನ ಬಳಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ, ಅದನ್ನು ಬಳಸೋದು ಇಲ್ಲ ಸರ್. ನಮ್ಮ ಕನ್ನಡಿಗರಿಗೆ ಆದಷ್ಟು ಅವಕಾಶ ಕೊಟ್ಟು ನಮ್ಮ ಕನ್ನಡಿಗರಿಗೆ ಎಲ್ಲ ಹಾಡಿಸುವಂಥ ಪ್ರಯತ್ನ ಮಾಡ್ತೀನಿ ಸರ್. ಸಿನಿಮಾ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾ ಇದೆ. 23ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಯಾವುದೇ ಒಂದು ಈ ಒಂದು ಸಿಲ್ಲಿ ಮ್ಯಾಟ್ರಿಗೆ ನಮ್ಮ ಸಿನಿಮಾ ಪ್ರಮೋಷನ್ ಆಗೋದು ನಮಗೂ ಇಷ್ಟ ಇಲ್ಲ. ಇದು ಸೋನು ನಿಗಮ್ ಅಲ್ಲ, ಅವರು ಯಾರ್ಯಾರು ಈ ತರ ನಡ್ಕೊಳ್ತಾರೆ ಅವ್ರಿಗೆಲ್ಲರಿಗೂ ಒಂದು ಬುದ್ಧಿ ಪಾಠ ಹಾಕ್ಬೇಕು. ಅವ್ರು ಹಾಡಿದ ಹಾಡು ಇಟ್ಕೊಂಡು ಮಾತ್ರಕ್ಕೆ ನಮ್ಮ ಸಿನಿಮಾ ಹಿಟ್ ಆಗ್ಬಿಡಲ್ಲ, ಇಲ್ಲ ಅವರಿಂದನೇ ನಾವು ಬೆಳೆದು ದೊಡ್ಡವರಾಗಲ್ಲ. ಸೊ ಒಂದು ಟೀಮ್ ಕೆಲಸ ಮಾಡಿದ್ರೇನೆ ಒಂದು ಸಿನಿಮಾ ಗೆಲ್ಲೋದು. ಆ ಪರಿಜ್ಞಾನ ಪ್ರತಿಯೊಬ್ರು ಇಟ್ಕೋಬೇಕು. ಅವರು ಮಾಡಿರೋ ತಪ್ಪಿಗೆ ನಾವು ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆದ್ರಿಂದ ನಮ್ಮ ಸಿನಿಮಾದಲ್ಲಿ ಅವ್ರು ಹಾಡಿರೋ ಹಾಡನ್ನ ಕಿತ್ತು ಬಿಸಾಕ್ತಾ ಇದೀವಿ, ಬೇರೆ ನಮ್ಮ ಕನ್ನಡಿಗರ ಕೈಯಲ್ಲೇ ಹಾಡಿಸ್ತಾ ಇದೀವಿ. ಇದು ಅವ್ರಿಗೆ ನಮ್ಮ ತಂಡದಿಂದ ನಾವು ಕೊಡ್ತಾ ಇರೋ ಉತ್ತರ. ಖಂಡಿತ ಈ 23ಕ್ಕೆ ನಮ್ಮ ಸಿನಿಮಾ ಬಂದೇ ಬರುತ್ತೆ. ನೀವೆಲ್ಲ ಥಿಯೇಟರ್ ಕಡೆ ಬರ್ತೀರಾ. ನಿಮ್ಮ ಗೊಂದಲನ ನಾನು ಒಂದು ಕ್ಲಿಯರ್ ಮಾಡಕ್ ಇಷ್ಟಪಡ್ತೀನಿ. ಏ, ಈ ಸಿನಿಮಾದಲ್ಲಿ ಸೋನು ನಿಗಮ್ ಹಾಡಿದಾನಂತೆ, ಏ ಈ ಸಿನಿಮಾನೇ ನೋಡೋದು ಬೇಡ ಅನ್ನೋ ಥರ ಮಾತ್ರ ದಯವಿಟ್ಟು ಅನ್ಕೋಬೇಡಿ. ನಾವು ನಿಮ್ಗೋಸ್ಕರನೇ ಸೋನು ನಿಗಮ್ ವಾಯ್ಸ್ನ ಕಿತ್ತಾಕ್ತಾ ಇದ್ದೀವಿ. ಅದು ನಮ್ಮ ಕನ್ನಡಿಗರಿಗೋಸ್ಕರ, ನಮ್ಮ ಕನ್ನಡ ಸಿನಿಮಾ, ನಮ್ಮ ಕನ್ನಡ ಅದು ಉಳಿಬೇಕು ಅನ್ನೋ ಕಾರಣಕ್ಕೆ ಈ ಸಿನಿಮಾದಲ್ಲಿ ಸೋನು ನಿಗಮ್ ವಾಯ್ಸ್ ಇರಲ್ಲ.